ಬಿಜೆಪಿ ಜೆಡಿಎಸ್ನ ಪಾದಯಾತ್ರೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ಅನುಸರಿಸ್ತಾ ಇರುವಂತಹ ತಂತ್ರಗಾರಿಕೆಯ ಗುರಿ ಯಾರು, ಇದರ ಉದ್ದೇಶ ಏನು? ನೋಡಿ, ಒಂದು ಬಹಳ ಅದ್ಭುತವಾದ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದೆ ಕಾಂಗ್ರೆಸ್. ನೀವೆಷ್ಟು ಜನ ಗಮನಿಸಿದಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ನಾ ಹೇಳ್ತೀನಿ ಅದೇನು ತಂತ್ರ ಅಂತ ಹೇಳ್ತೀನಿ, ಅದು ಎಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತ ಹೇಳ್ತೀನಿ, ಎಲ್ಲಿ ಬಿಜೆಪಿಯವರು ಹೊಡೆತ ತಿಂತಾ ಇದ್ದಾರೆ ಆ ತಂತ್ರಗಾರಿಕೆಯಿಂದ ಅದನ್ನೂ ಹೇಳ್ತೀನಿ. ಹಾಗೂ ಬಿಜೆಪಿ ಜೆ ಡಿ ಎಸ್ ಒಗ್ಗೂಡಿ ನಡೆಸ್ತಾ ಇರುವಂತಹ ಪಾದಯಾತ್ರೆಯ ಮೂಲ ಉದ್ದೇಶವೇ ಮಣ್ಣು ಪಾಲಾಗ್ತಿರೋದು ಹೇಗೆ, ಅದನ್ನ ಮಣ್ಣು ಪಾಲು ಮಾಡುವಲ್ಲಿ ಹೇಗೆ ಯಶಸ್ವಿ ಆಗ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು, ಅದನ್ನೂ ಕೂಡ ಹೇಳ್ತೀನಿ. ಬಹುಶಃ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಕೆಲವು ಸಂಗತಿಗಳು, ನೀವು ಕೂಡ ಒಪ್ತೀರಿ ಅದನ್ನ. ಹೆಂಗೆ ತಾಂಡ್ ಹೋಗ್ತಾರೆ ಅಂದ್ರೆ ರಾಜಕಾರಣ ಅನ್ನೋದೇ ಇದಕ್ಕೆ. ರಾಜಕಾರಣದಲ್ಲಿ ಯಾವತ್ತೂ ಟೂ ಪ್ಲಸ್ ಟೂ ಫೋರ್ ಅಲ್ವೇ ಅಲ್ಲ, ಫೈವ್ ಆಗ್ಬೋದು, ತ್ರೀನೂ ಆಗ್ಬೋದು. ಅದೇ ಆಗ್ತಾ ಇದೆ. ಕೆಲವರಿಗೆ ಅರ್ಥ ಆಗ್ತಾ ಇದೆ, ಕೆಲವರಿಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ನಿಮಗಂತೂ ನಾನು ಅರ್ಥ ಮಾಡಿಸಿಯೇ ಮಾಡಿಸ್ತೇನೆ. ಅದೇ ಕಾರಣಕ್ಕಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೂಡ ಹಗರಣವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಜೊತೆಗೆ ಎಸ್ ಟಿ ನಿಗಮದ ಅಕ್ರಮದ ಬಗ್ಗೆಯೂ ಜನರಿಗೆ ಮನವರಿಕೆ ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲೇ ಆ ಕಡೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಒಂದ್ ರೀತಿ ಉತ್ತರ ಕೊಡಿ ಅನ್ನುವಂಥ ಕ್ಯಾಂಪೇನ್ ಮಾಡ್ಕೊಂಡು ಹೊರಟಿದೆ. ಪ್ರಶ್ನೆ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಅವರು. ಇವ್ರದ್ದು ಬಿಜೆಪಿ ಜೆ ಡಿ ಎಸ್ ಪಾದಯಾತ್ರೆ ಆದ್ರೆ ಕಾಂಗ್ರೆಸ್ ಅವ್ರದ್ದು ಪ್ರಶ್ನೆ ಯಾತ್ರೆ. ಅಲ್ಲವ್ರು ಪ್ರಶ್ನೆ ಮಾಡ್ತಿರೋದೇನು? ಸಿ, ಮೂಡ ಹಗರಣದ ಬಗ್ಗೆ ನೀವು ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡ್ತಾ ಇಲ್ಲ ಅವರು. ಅವರು ಮಾತೆತ್ತಿದ್ರೆ ಕುಮಾರಸ್ವಾಮಿ ಅವರ ಆಸ್ತಿ, ದೇವೇಗೌಡರ ಆಸ್ತಿ, ಬಾಲಕೃಷ್ಣೇಗೌಡರ ಆಸ್ತಿ, ರೇವಣ್ಣ ಆಸ್ತಿ, ಕುಮಾರಸ್ವಾಮಿ ಅವರೇ ನಿಮ್ಮ ಸಹೋದರನ ಆಸ್ತಿಯ ಲೆಕ್ಕ ಕೊಡಿ ಅಂತ ಸವಾಲು ಹಾಕೋದು. ಅದಕ್ಕೆ ಕೌಂಟರ್ ಆಗಿ ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ಎಷ್ಟು ಆಸ್ತಿ ಮಾಡಿದ್ದಾರೆ, ಎಲ್ಲ ಸಂಪುಟ ನನ್ನ ಹತ್ರ ಇದೆ ಅಂತ ಹೇಳೋದು. ದಿನಾ ಬೆಳಗ್ಗೆದ್ರೆ ಅವ್ರ ಅಕ್ರಮ ಆಸ್ತಿ ಬಗ್ಗೆ ಇವ್ರು ಮಾತಾಡೋದು, ಇವ್ರ ಅಕ್ರಮ ಆಸ್ತಿ ಬಗ್ಗೆ ಅವ್ರು ಮಾತಾಡೋದು. ಇದೊಂದು ರೀತಿ ಅಕ್ರಮ ಆಸ್ತಿಯ ಸವಾಲ್ ಜವಾಬ್ನ ಯಾತ್ರೆ ಆಗಿ ಪರಿವರ್ತನೆ ಆಗಿದೆ. ಅಲ್ಲಿ ಮೂಡ ಬಗ್ಗೆ ಚರ್ಚೆನೇ ಆಗ್ತಾ ಇಲ್ಲ, ಎಸ್ ಟಿ ನಿಗಮದ ಅಕ್ರಮದ ಬಗ್ಗೆ ಯಾರು ಚಕಾರ ಎತ್ತಾ ಇಲ್ಲ. ಎಲ್ಲ ಚರ್ಚೆ ಆಗ್ತಿರೋದು ಯಾವ್ದ್ರ ಬಗ್ಗೆ? ಅವರಷ್ಟು ಆಸ್ತಿ ಮಾಡಿದ್ದಾರೆ, ಇಲ್ಲಿ ಜಾಗ ಮಾಡಿದ್ದಾರೆ, ಅಲ್ಲಿ ಕೊಳ್ಳೆ ಹೊಡೆದಿದ್ದಾರೆ, ಇಷ್ಟು ದುಡ್ಡು ಮಾಡಿದ್ದಾರೆ, ಅಷ್ಟು ಆಸ್ತಿ ಘೋಷಣೆ ಮಾಡ್ಕೊಂಡಿದ್ದಾರೆ, ಬರೀ ಇದೇ ಚರ್ಚೆ ಆಗ್ತಾ ಇದೆ. ಜೊತೆಗೆ ಅಲ್ಲಿ ಬಂದು ಆಣೆ ಪ್ರಮಾಣ ಮಾಡಿ, ಇಲ್ಲಿ ಬಂದು ಆಣೆ ಪ್ರಮಾಣ ಮಾಡಿ, ಅಧಿವೇಶನಕ್ಕೆ ಬನ್ನಿ, ಇಲ್ಲ ಟಿವಿಯಲ್ಲಿ ಬಂದು ಕೂತ್ಕೊಳ್ಳಿ, ಬರೀ ಇದೇ ಸವಾಲ್, ಇದೇ ಜವಾಬ್. ಈ ರಾಜಕೀಯ ಚರ್ಚೆಯೇ ನಡೀತಾ ಇದೆ. ಆ ರಾಜಕೀಯ ಚರ್ಚೆಯಲ್ಲೂ ಕೂಡ ಪಾದಯಾತ್ರೆಯ ಮೂಲ ಉದ್ದೇಶದ ಬಗ್ಗೆ ವಿಸ್ತೃತವಾದ ಚರ್ಚೆ ಆಗ್ತಾ ಇಲ್ಲ.
ಯಾಕೆ ಹೀಗಾಗ್ತಾ ಇದೆ? ಅದೇ ಕಾಂಗ್ರೆಸ್ನ ತಂತ್ರಗಾರಿಕೆ ನೋಡಿ. ಡಿ ಕೆ ಶಿವಕುಮಾರ್ ಅವರು ಎಲ್ಲೂ ಕೂಡ ಮೂಡ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಅವ್ರು ಮಾತೆದ್ರೆ ಕುಮಾರಸ್ವಾಮಿ ಅವರ ಆಸ್ತಿ ಸಿ ಅಂದ್ರೆ ಇಶ್ಯೂ ಡೈವರ್ಟ್ ಮಾಡುವಲ್ಲಿ ಅವರು ಸಕ್ಸಸ್ ಆಗ್ತಾ ಇದ್ದಾರೆ. ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ ನ ಬಳಸ್ತಾ ಇದೆ ಕಾಂಗ್ರೆಸ್. ಮತ್ತೆ ಅದ್ರ ಜೊತೆ ಜೊತೆಗೆ ನೋಡಿ, ಇಲ್ಲಿ ಕುಮಾರಸ್ವಾಮಿ ಅವರು ಹೈಲೈಟ್ ಆಗ್ತಿದ್ದಾರೆ ಅಷ್ಟೇ ಬಿಟ್ರೆ ಅಲ್ಲಿ ವಿಜಯೇಂದ್ರ ಲೀಡರ್ ಆಗೋದು ಇಬ್ಬರಿಗೂ ಬೇಕಾಗಿಲ್ಲ. ಸಿ ಡಿ ಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ಇಬ್ಬರಿಗೂ ಕೂಡ ಅಸ್ತಿತ್ವ ಇದೆ ಅಲ್ಲಿ ಹಳೆ ಮೈಸೂರು ಭಾಗದಲ್ಲಿ. ಈಗ ಏನ್ ಪಾದಯಾತ್ರೆ ಸಾಗ್ತಾ ಇದೆ ಆ ಪ್ರದೇಶದಲ್ಲಿ, ಅಲ್ಲಿ ವಿಜಯೇಂದ್ರ ತಮ್ಮದೇ ಆದ ನಾಯಕತ್ವವನ್ನು ಅಲ್ಲಿ ರೂಪಿಸಿಕೊಳ್ಳುವಂತ ಪ್ರಯತ್ನದಲ್ಲಿದ್ದಾರೆ, ಆ ಹಾದಿಯಲ್ಲಿದ್ದಾರೆ. ಹೀಗಿರುವಾಗ ಅಲ್ಲಿ ವಿಜಯೇಂದ್ರ ಹೈಲೈಟ್ ಆಗೋದು ಇಬ್ಬರಿಗೂ ಬೇಕಾಗಿಲ್ಲ. ಸೊ ಅದಕ್ಕೆ ಈ ಒಂದು ವಾಕ್ಸಮರಕ್ಕೆ ಅಲ್ಲಿ ವೇದಿಕೆಯನ್ನ ಇಬ್ಬರೂ ಕೂಡ ಕಲ್ಪಿಸಿದ್ದಾರೆ. ಪರಿಣಾಮ ವಿಜಯೇಂದ್ರ ಅವರು ಇವರಿಬ್ಬರ ವಾಕ್ಸಮರದ ನಡುವೆ ಎಲ್ಲ ಒಂದ್ ಕಡೆ ತೆರೆಮರೆಯಲ್ಲಿದ್ದಾರೆ. ಅಷ್ಟರ ಮಟ್ಟಿಗೆ ಹೈಲೈಟ್ ಆಗ್ತಾ ಇಲ್ಲ. ವಿಜಯೇಂದ್ರ ಈ ಪಾದಯಾತ್ರೆಯಿಂದ ಎಂಥ ದೊಡ್ಡ ಲೀಡರ್ ಆಗಿ ಎಮರ್ಜ್ ಆಗ್ಬೋದು, ಭಾರಿ ದೊಡ್ಡ ಪ್ರಭಾವವನ್ನ ಈ ಭಾಗದಲ್ಲಿ ಪಸರಿಸಬಹುದು, ದಿನನಿತ್ಯ ಚರ್ಚೆಯ ಕೇಂದ್ರ ಬಿಂದು ಆಗ್ಬೋದು ಅನ್ನುವಂಥ ನಿರೀಕ್ಷೆ ಏನಿತ್ತಲ್ಲ, ಅದು ನೀರು ಪಾಲಾಗಿದೆ, ಕಾವೇರಿಯಲ್ಲಿ ತೊಳ್ಕೊಂಡು ಹೋಗ್ತಾ ಇದೆ. ಹಾಗೆ ತೊಳೆದುಕೊಂಡು ಹೋಗ್ಲಿಕ್ಕೆ ಒಂದ್ ಕಡೆ ಡಿ ಕೆ ಶಿವಕುಮಾರ್, ಇನ್ನೊಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ ಅವರ ವಾಕ್ಸಮರ, ಅವರು ಆಯ್ಕೆ ಮಾಡಿಕೊಂಡಿರುವಂತ ವಿಚಾರ, ನಡೆಸ್ತಾ ಇರುವಂತ ಚರ್ಚೆ, ವಾದ ವಿವಾದ, ವಾಕ್ಸಮರ ಇವೆಲ್ಲವೂ ಕೂಡ ಮೂಲ ಕಾರಣ ಆಗಿದೆ. ಒಂದ್ ರೀತಿ ಅವರು ಒಂದು ಸ್ಟ್ರಾಟಜಿ ಮಾಡಿ ಅದರಲ್ಲಿ ಸಕ್ಸೀಡ್ ಆಗ್ತಾ ಇದ್ದಾರೆ. ಆದ್ರೆ ವಿಜಯೇಂದ್ರ ಮಾತ್ರ ತಾವು ಅಂದುಕೊಂಡ ಹಾಗೆಯೇ ಎಲ್ಲವೂ ಸಾಗ್ತಾ ಇದೆಯಾ ಅಂತ ನೋಡಿದ್ರೆ ಮೇಲ್ನೋಟಕ್ಕೆ ಓ ಪಾದಯಾತ್ರೆ ಹೋಗ್ತಾ ಇದೆ, ಅದು ವಿಜಯೇಂದ್ರ ಅವರ ಮೂಲ ಉದ್ದೇಶ ಇತ್ತು, ರೈಟ್. ಆದ್ರೆ ವಿಜಯೇಂದ್ರ ಈ ಪಾದಯಾತ್ರೆಯ ಮೂಲಕ ಎಷ್ಟರ ಮಟ್ಟಿಗೆ ಕೇಂದ್ರ ಬಿಂದು ಆಗ್ಬೇಕಿತ್ತೋ ಅಷ್ಟರ ಮಟ್ಟಿಗೆ ಕೇಂದ್ರ ಬಿಂದು ಆಗ್ತಾ ಇಲ್ಲ ಅನ್ನೋದು ಪ್ರತಿನಿತ್ಯ ನೀವು ನೋಡ್ತಾ ಇರೋಂಥ ನ್ಯೂಸಲ್ಲೇ ಗೊತ್ತಾಗ್ತಾ ಇದೆ. ಏನ್ ಚರ್ಚೆ ಆಗ್ತಾ ಇದೆ ಅದನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ನಾಯಕರು D K Shivakumar, Siddaramaiah issue divert tactic ಅಲ್ಲಿ ಸಕ್ಸೀಡ್ ಆಗಿದ್ದಾರೆ. ಪರಿಣಾಮ ತಮ್ಮ ತಮ್ಮ ನೆಲೆಯನ್ನ ತಾವು ಉಳಿಸಿಕೊಳ್ಳುವಲ್ಲಿ ಸಫಲರಾಗ್ತಾ ಇದ್ದಾರೆ ಕಾಂಗ್ರೆಸ್ ಹಾಗೂ ಜೆಡಿಎಸ್. ಆದ್ರೆ ಬಿಜೆಪಿ ತನ್ನ ನೆಲೆಯನ್ನ ಪಸರಿಸಿಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಎಲ್ಲೋ ಒಂದು ಕಡೆ ಅದಕ್ಕೆ ಹೊಡೆತ ಆಗ್ತಾ ಇದೆ. ಬಹುಶಃ ಈಗಲೂ ಅವ್ರು ಎಚ್ಚೆತ್ಕೊಂಡ್ರೆ ಈ ಎಲ್ಲ ಇಶ್ಯೂಗಳಲ್ಲ, ನಮ್ಮ ಸಬ್ಜೆಕ್ಟ್ ಏನು, ಮೂಲ ವಿಚಾರ ಏನು, ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅದರ ಬಗ್ಗೆ ಸುದ್ದಿಗೋಷ್ಠಿಗಳನ್ನ ಮಾಡ್ತಾ, ಅದರ ಬಗ್ಗೆ ಮಾತನಾಡ್ತಾ, ಉಳಿದ ನಾಯಕರಿಗೂ ಕೂಡ ಅದ್ರ ಬಗ್ಗೆ ಮಾತನಾಡಿ ಅನ್ನುವಂಥ ಸಂದೇಶವನ್ನ ಕೊಡುತ್ತಾ ಮುಂದೆ ಸಾಗಿದ್ರೆ ಅವರ ಪಾದಯಾತ್ರೆಯ ಮೂಲ ಉದ್ದೇಶ ಸಾಕಾರ ಆಗುತ್ತೆ. ಯಾವ ವಿಚಾರದ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ಕೊಂಡಿದ್ರೋ ಅದರ ಬಗ್ಗೆ ಜಾಗೃತಿ ಮೂಡಿದ್ದ ಆಗುತ್ತೆ. ಬಹುಶಃ ಆ ನಿಟ್ಟಿನಲ್ಲಿ ಇನ್ನು ಮುಂದೆ ವಿಜಯೇಂದ್ರ ಅವರು ಹೆಜ್ಜೆ ಇಡುವತ್ತ ಗಮನವನ್ನು ಕೊಡಬೇಕಾಗುತ್ತೆ. ಸುಮ್ಮನೆ ಬೆಂಗಳೂರಿನಿಂದ ಮೈಸೂರವರೆಗೂ ಪಾದಯಾತ್ರೆ ಮಾಡ್ಕೊಂಡು ಹೋದ್ವಿ ಅಂದ್ರೆ ಏನ್ ಪ್ರಯೋಜನ ಆಗಲ್ಲ. ಮೂಲ ಉದ್ದೇಶ ಸಾಕಾರ ಆಗ್ಬೇಕು. ಆ ನಿಟ್ಟಿನಲ್ಲಿ ಬಿಜೆಪಿ ಒಂದು ಸಂಘಟನೆಯಾಗಿ ಗಮನ ಕೊಡಬೇಕಾಗಿದೆ. ನಿಮ್ಮ ಪ್ರಕಾರ ಈ ಪಾದಯಾತ್ರೆ ತನ್ನ ಮೂಲ ಉದ್ದೇಶದೊಂದಿಗೆ ಸಾಗ್ತಾ ಇದೆ, ಅದರಲ್ಲಿ ಯಶಸ್ಸು ಕಾಣುತ್ತೆ ಅಂತ ಅನ್ನಿಸ್ತಾ ಇದೆಯಾ? ಅಥವಾ ಇಶ್ಯೂ ಡೈವರ್ಟ್ ಆಗಿದೆ, ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಬೇಕಿತ್ತು ಅದಾಗ್ತಾ ಇಲ್ಲ, ಆಗಬಾರದ ವಿಚಾರಗಳೆಲ್ಲ ಚರ್ಚೆ ಆಗಿ ಅದೇ ಹೈಲೈಟ್ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಸಕ್ಸಸ್ ಆಗಿದ್ದಾರೆ, ಕುಮಾರಸ್ವಾಮಿ ಸಕ್ಸಸ್ ಆಗಿದ್ದಾರೆ ಅಂತೀರಾ? ಹಾಗೆ ವಿಜೇಂದ್ರ ಅವರು ಈ ಪಾದಯಾತ್ರೆಯ ಮೂಲಕ ದೊಡ್ಡ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ ಅಂತ ನಿಮಗೆ ಅನ್ಸುತ್ತಾ? ಯಾರು ನಿಜವಾದ ಲೀಡರ್ ಆಗಿ ಈ ಪಾದಯಾತ್ರೆಯಿಂದ ಹೊರಹೊಮ್ತಾ ಇದ್ದಾರೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.